ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ನೀನು ಜಗ್ಗದೆಯೇ ಕುಗ್ಗದೆಯೇ ನೀ ಹಿಗ್ಗಿ ನಡೆ ಮುಂದೆ ನಡೆ ಮುಂದೆ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ನೀನು ಜಗ್ಗದೆಯೇ ಕುಗ್ಗದೆಯೇ ನೀ ಹಿಗ್ಗಿ ನಡೆ ಮುಂದೆ ನಡೆ ಮುಂದೆ.
ಶಾಲಾ ಶಿಕ್ಷಕರ ಹೋರಾಟ.
Slight right toward Platform Road, then turn right onto Platform Road.
ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ನಮ್ಮ
ನಮ್ಮ ಎಲ್ಲ ಬದುಕಿಗೆ ಒಳ್ಳೇದಾಗಬೇಕಾದ್ರೆ, ನಮ್ಮೆಲ್ಲ ಬೇಡಿಕೆಗಳು ಈಡೇರಬೇಕಾದ್ರೆ, ಈ ರಾಜ್ಯದಲ್ಲಿ ಸಿ ಅಂಡ್ ಆರ್ ನಿಯಮಗಳು ಪೂರ್ವಾನ್ವಯವಾಗದೆ ಎಲ್ಲರನ್ನ ಪದವೀಧರ ಶಿಕ್ಷಕರಿಗೆ ಒಳ್ಳೇದಾಗಬೇಕು. ನಮ್ಮಲ್ಲಿ ವಿದ್ಯಾರ್ಹತೆ ಹೊಂದಿದವರು ಹೈಸ್ಕೂಲಿಗೆ ಬಡ್ತಿ ಹೊಂದಬೇಕು. ಮುಖ್ಯೋಪಾಧ್ಯಾಯರ ಬಡ್ತಿಗಳು ಪುನರ್ ಪ್ರಾರಂಭ ಆಗಬೇಕಾದ್ರೆ ಎಲ್ಲರೂ ಕೂಡ ಒಮ್ಮತದಿಂದ ಶಾಲೆಗಳನ್ನ ಮುಚ್ಚಿ, ಶಾಲೆಗಳನ್ನ ಮುಚ್ಚೋದ್ರಿಂದ ಯಾವ್ದಾದ್ರೂ ಹಿರಿಯ ಅಧಿಕಾರಿಗಳಿಂದ ತೊಂದರೆ ಆದ್ರೆ ರಾಜ್ಯದ ಶಿಕ್ಷಕರ ಸಂಘಟನೆ ನಿಮ್ಮ ಜೊತೆ ಇದೆ. ಏನಾದ್ರೂ ಕ್ರಮಗಳಾದ್ರೆ ರಾಜ್ಯದ ಅಧ್ಯಕ್ಷರು ಮತ್ತು ನನ್ನ ಮೇಲೆ ಮೊದಲು ಆಗ್ತದೆ, ಅದಾದ್ಮೇಲೆ ಶಿಕ್ಷಕರ ಮೇಲೆ ಆಗ್ಬೇಕು ಅಂತ ಯಾವುದೇ ಒಂದು ಕ್ರಮಗಳಿಗೆ ಶಿಕ್ಷಕರ ಸಂಘಟನೆ ಬಿಡೋದಿಲ್ಲ. ನಾವು ಒಗ್ಗಟ್ಟಿನಿಂದ ಶಾಲೆ ಮುಚ್ಚಿ ಈಗಲೇ ಹೊರಡೋ ಸಿದ್ಧತೆ ಮಾಡ್ಕೋಬೇಕು. ಬೆಳಿಗ್ಗೆಯಿಂದ ಬೆಂಗಳೂರು, ಮೈಸೂರು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಶಾಲೆಗಳನ್ನ ಬಂದ್ ಮಾಡಿ ಫ್ರೀಡಂ ಪಾರ್ಕಿಗೆ ಬಂದು ರಾಜ್ಯದ ಶಿಕ್ಷಕರ ಸಂಘಟನೆಯ ವಿರಾಟ ಶಿಕ್ಷಕರ ಸಾಂಘಿಕ ಶಕ್ತಿಯ ಪ್ರದರ್ಶನ ಆಗಬೇಕು. ಎಲ್ಲ ಜಿಲ್ಲೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ತಾಲೂಕಾ ಅಧ್ಯಕ್ಷರು, ಕಾರ್ಯದರ್ಶಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಬೆಳಗ್ಗೆ ಹತ್ತು ಗಂಟೆಯೊಳಗಾಗಿ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲರೂ ಜಮಾಗೊಳ್ಬೇಕು ಅಂತ ಹೇಳಿ ತಮ್ಮೆಲ್ಲರಿ ಸವಿನಯದಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಎಂತ ಚಂದ ಇತ್ತು ನಮ್ಮೆಲ್ಲರ ಶಾಲೆ. ಬೇಕೇ ಬೇಕು, ನ್ಯಾಯ ಬೇಕು ಎನ್ನುವ ಕೂಗು ಇದು, ಗಟ್ಟಿ ಧ್ವನಿಯ ಕೂಗು ಇದು.